IT ದಿಗ್ಗಜ ಟಿಸಿಎಸ್ ಸಂಸ್ಥೆಯಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಸುಮಾರು 20,000 ಸಿಬ್ಬಂದಿಗೆ ಟಿಸಿಎಸ್ ಕಂಪನಿಯಿಂದ ಗೇಟ್ ಪಾಸ್ ಅನ್ನ ನೀಡಲಾಗಿದೆ. ನಿರ್ದಿಷ್ಟ ಕಾರಣ ನೀಡದೆ ವಜಾಗೊಳಿಸಿದೆ ಪ್ರತಿಷ್ಠಿತ ಟಿಸಿಎಸ್ ಕಂಪನಿ. ವೈಟ್ಫೀಲ್ಡ್ನಲ್ಲಿರುವ ಟಿಸಿಎಸ್ ಕಂಪನಿಯಲ್ಲಿ 20 ಸಿಬ್ಬಂದಿಗಳಿಗೆ ಗೇಟ್ ಪಾಸ್ ಅನ್ನ ನೀಡಲಾಗಿದೆ. ಇದು ಕಂಪನಿ ಮುಂದೆ ಬೃಹತ್ ಪ್ರತಿಭಟನೆಯನ್ನ ಕೂಡ ಮಾಡಲಾಗ್ತದೆ. ದೇಶದ IT ದಿಗ್ಗಜ ಕಂಪನಿಯಾದ ಟಿಸಿಎಸ್ ಕಂಪನಿಯು 20,000 ನೌಕರರನ್ನ ವಜಾ ಮಾಡಿರುವಂತದ್ದು. ಇನ್ನು IT ದಿಗ್ಗಜ ಸಂಸ್ಥೆಯಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ ಅಂತಾನೂ ಕೂಡ ಹೇಳ್ಬೋದು. ದೇಶದ IT ದಿಗ್ಗಜ ಕಂಪನಿಯಾದ ಟಿಸಿಎಸ್ ಕಂಪನಿಯು 20,000 ನೌಕರರನ್ನ ವಜಾ ಮಾಡಿದೆ. ಕಂಪನಿಯ ಈ ನಿರ್ಧಾರಕ್ಕೆ ಎಲ್ಲೆಡೆ ತೀವ್ರ ವಿರೋಧಗಳು ಕೂಡ ವ್ಯಕ್ತವಾಗ್ತಿರುವಂಥದ್ದು. ಇದೀಗ ಟಿಸಿಎಸ್ ಕಂಪನಿ ಉದ್ಯೋಗಿಗಳನ್ನ ವಜಾಗೊಳಿಸಿದ್ದಕ್ಕೆ IT ಅಸೋಸಿಯೇಷನ್ನಿಂದ ವಜಾ ಖಂಡಿಸಿ ಇಂದು ಬೃಹತ್ ಹೋರಾಟವನ್ನ ಕೂಡ ನಡೆಸಲಿದ್ದಾರೆ. ಬೆಂಗಳೂರಿನಲ್ಲಿರುವ ವೈಟ್ ಫೀಲ್ಡ್ನಲ್ಲಿರುವ ಟಿಸಿಎಸ್ ಕಂಪನಿಯ ಮುಂದೆ ಇಂದು ಬೃಹತ್ ಪ್ರತಿಭಟನೆಯನ್ನ ಕೂಡ ಆ ನೌಕರರು ಕೈಗೊಂಡಿರುವಂತದ್ದು. ಈ ಬೃಹತ್ ಪ್ರತಿಭಟನೆ ಕೂಡ ನಡೆಯಲಿದೆ. ಇನ್ನ ಮುಖ್ಯಸ್ಥರಾಗಿರುವಂತಹ ಸುಹಾಸ್ ಅಡಿಗ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೆಯಲಿದ್ದು, ಉದ್ಯೋಗ ಭದ್ರತೆಯನ್ನ ಟಿಸಿಎಸ್ ಕಡೆಗಣಿಸುತ್ತಿದೆ, ವೈಯಕ್ತಿಕ ಜೀವನದ ಹಕ್ಕನ್ನ ಕಸಿದುಕೊಳ್ಳುತ್ತಿದೆ ಎಂದು ಕಾರಣ ಹೇಳಿ ನೂರಾರು ಸಂಖ್ಯೆಯಲ್ಲಿ ಬರೋಬ್ಬರಿ 20,000 ನೌಕರರನ್ನ ಕೈಬಿಟ್ಟಿದೆ ಟಿಸಿಎಸ್ ಸಂಸ್ಥೆ.